ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಗದ್ಯ ಭಾಗ ಪಾಠ 5 ಉರುಸುಗಳಲ್ಲಿ ಭಾವೈಕ್ಯತೆ ಇದರ ಪ್ರಶ್ನೋತ್ತರಗಳನ್ನ ಓದ್ಕೊಳ್ಳೋಣ ಇವತ್ತು. ಹಾಗೆ ನಾವು ಇಷ್ಟು ಕಷ್ಟಪಟ್ಟು ಬರ್ದಿರ್ತೀವಿ ಮಕ್ಕಳ, ನೋಟ್ಸ್ ಎಲ್ಲ ಪ್ರಿಪೇರ್ ಮಾಡಿರ್ತೀವಿ, ನಿಮಗೋಸ್ಕರ ಸರಿಯಾದ ಉತ್ತರಗಳನ್ನ ಬುಕ್ಕನ್ನು ಓದಿ ಅದಕ್ಕೆ ತಕ್ಕನಂಗೆ ಆನ್ಸರ್ ಎಲ್ಲ ಹುಡುಕಿ ಕಷ್ಟಪಟ್ಕೊಂಡು ಬರೆದಿರ್ತೀವಿ. ಅದಕ್ಕೆ ನಿಮ್ಮದು ಒಂದು ಲೈಕ್ ಇರಲಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಮಕ್ಕಳ. ನೋಡಿ ಮಕ್ಕಳ, ಮೊದಲನೇದಾಗಿ ಈ ಪಾಠವನ್ನು ಬರೆದಿರುವಂಥವರು ದಸ್ತಗಿರಿ ಅಲಿಭಾಯಿ. ದಸ್ತಗಿರಿ ಅಲಿಭಾಯಿ ಅವರ ಬಗ್ಗೆ ಮೊದಲನೇದಾಗಿ ನಾವು ತಿಳ್ಕೊಳ್ಳೋಣ. ನೋಡಿ ಇಲ್ಲಿ ಪೇಜ್ ನಂಬರು 3ಕ್ಕೆ ಹೋಗಿ, ಪೇಜ್ ನಂಬರ್ 3. ಈ ಪೇಜ್ಗೆ ಹೋದರೆ ಅವ್ರ ಬಗ್ಗೆ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಕೃತಿಕಾರರ ಪರಿಚಯ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಈ ಥರ ಬರೆದ್ರೆ ನಿಮಗೆ ಓದಿದ್ರೆ ನೆನ್ಪಿಟ್ಕೊಳ್ಳೋದು ಕಷ್ಟ, ಹಾಗಾಗಿ ನಾನು ಇದನ್ನು ಬೇರೆ ರೀತಿ ಬರೆದು ತೋರಿಸ್ತಾ ಇದ್ದೀನಿ. ನೋಡಿ ಮಕ್ಕಳ, ಇಲ್ಲಿ ಅದೇ ಸೇಮ್ ಗದ್ಯ ಭಾಗ ಪಾಠ ಇದು ಉರುಸುಗಳಲ್ಲಿ ಭಾವೈಕ್ಯತೆ. ಈಗ ಕವಿ ಕೃತಿ ಪರಿಚಯನ ನೋಡೋಣ. ಅದೇ ಸೇಮ್ ಇನ್ಫಾರ್ಮೇಷನ್ ನಾನು ಈ ರೀತಿಯಾಗಿ ಪ್ಯಾಟರ್ನ್ ಮಾಡ್ಕೊಂಡು ಬರೆದಿದ್ದೀನಿ ಮಕ್ಕಳ. ಈ ರೀತಿ ಬರೆದ್ರೆ ನಿಮಗೆ ನೆನ್ಪಿಟ್ಕೊಳ್ಳೋದು ಸುಲಭ ಅನಿಸುತ್ತೆ. ನೋಡಿ, ಲೇಖಕರ ಹೆಸರು, ಲೇಖಕರ ಹೆಸರೇನು, ಇಲ್ಲಿ ಯಾರು ಪಾಠವನ್ನು ಬರೆದಿದ್ದಾರೆ ಅವ್ರ ಹೆಸರೇ ಬರೆದಿದ್ದೀನಿ, ದಸ್ತಗೀರ ಅಲಿಭಾಯಿ. ಅವರ ಪೂರ್ಣ ಹೆಸರೇನು? ಪೂರ್ಣ ಹೆಸರು ದಸ್ತಗಿರಿ ಸಾಬ ಅಬ್ದುಲ್ ಅಜೀಜ್ ಸಾಬ ಅಲಿಭಾಯ್. ಅವ್ರ ಜನನ ಯಾವಾಗಾಯಿತು? 1952, ಅಂದರೆ 1952. ಜನಿಸಿದ ಊರು ಯಾವುದು? ಅವ್ರು ಜನಿಸಿರೋದು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಸೊಟಕನಾಳ ಗ್ರಾಮ. ಅರ್ಥ ಆಯ್ತಾ? ಪದವಿ ಅಂದರೆ ಅವ್ರು ಏನು ಓದ್ಕೊಂಡಿದ್ದಾರೆ ಅಂತ, ಕನ್ನಡದಲ್ಲಿ MA ಹಾಗೂ PhD. ಅವ್ರು ಏನು ಮಾಡಿದ್ದಾರೆ ಮಕ್ಕಳ? MA ಮಾಡಿ PhD ಮಾಡ್ಕೊಂಡಿದ್ದಾರೆ, ಅದು ಅವ್ರದ್ದು ಪದವಿ. ವೃತ್ತಿ ಅಂದರೆ ಅವ್ರು ಏನು ಕೆಲಸ ಮಾಡ್ಕೊಂಡಿದ್ರು ಅಂತ. ಕನ್ನಡ ಪ್ರಾಧ್ಯಾಪಕರು ಹಾಗೂ ಸಂಶೋಧನಾ ಮಾರ್ಗದರ್ಶಕರು, ಈ ಎರಡು ಕೆಲಸನ ಅವರು ಮಾಡ್ತಾಯಿದ್ರು ಮಕ್ಕಳ. ನೆಕ್ಸ್ಟು ಅವ್ರು ಬರೆದಿರೋಂಥ ಕೃತಿಗಳು ಯಾವುದ್ಯಾವುದು? ಸಕಾಲಿಕ, ನೆನೆ ನೆನೆದು, ದಣಿವು ಕಾಣದ ಪದಗಳು, ಮೊಹರಂ ಪದಗಳು, ಹೆಜ್ಜೆ ಪದಗಳು, ಕಥಾ ಸಂಚಯ, ಉತ್ತರ ಕರ್ನಾಟಕದ ಜನಪದ ಒಡಪುಗಳು ಹಾಗೂ ಮುಂತಾದವುಗಳು. ಆಕೃತಿ ಅಂದರೆ ಈ ಪಾಠನ ನಾವು ಯಾವುದರಿಂದ ಆರಿಸ್ಕೊಳ್ಳಲಾಗಿದೆ ಅಂದ್ಬಿಟ್ಟು ಬರೀಬೇಕು. ಆಕೃತಿ ಕೃತಿ ಅಂದರೆ ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು. ಈ ಕೃತಿಯಿಂದ ನಮ್ಮ ಪಾಠವನ್ನು ಆರಿಸ್ಕೊಂಡಿದ್ದಾರೆ ಮಕ್ಕಳ.
ನೆಕ್ಸ್ಟ್ ನೋಡಿ, ಇಲ್ಲಿ ಟಿಪ್ಪಣಿಗಳನ್ನ ಕೊಟ್ಟಿದ್ದಾರೆ. ನಾನೇನು ಅದನ್ನು ಬರ್ದಿಲ್ಲ ಟಿಪ್ಪಣಿಗಳನ್ನ. ಮೊದಲನೇದಾಗಿ ಉರುಸು. ಉರುಸು ಅಂದ್ರೇನು? ಮಹಮ್ಮದೀಯ ಸಾಧುಗಳ ಪುಣ್ಯತಿಥಿ ಹಾಗೂ ಜಾತ್ರೆ. ಕರ್ನಾಟಕದ ಪ್ರತಿಯೊಂದು ದರ್ಗಾ ಗೋರಿಗಳಲ್ಲಿ ಧಾರ್ಮಿಕ ಜಾತ್ರೆ ನಡೆಯುತ್ತದೆ. ಇದು ಎಲ್ಲ ಮುಸ್ಲಿಂ ಬಾಂಧವರನ್ನು ಒಗ್ಗೂಡಿಸುವ ಉತ್ಸವವಾಗಿದೆ. ಇದಿಷ್ಟೂ ಸೇರಿ ಉರುಸು ಅಂತ ಕರೀತಾರೆ ಮಕ್ಕಳ. ಎರಡನೇದಾಗಿ ದರ್ಗಾ. ಮುಸಲ್ಮಾನ ಸಂತರ ಗೋರಿ ಇರುವ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಪ್ರತಿದಿನ ಪಾತೆಹ ಅಂದರೆ ಪೂಜೆಗಳು ನಡೆಯುತ್ತದೆ. ಇಲ್ಲಿಗೆ ಅನ್ಯಧರ್ಮೀಯರು ತಮ್ಮ ಕಷ್ಟ ಪರಿಹಾರಗಳಿಗೆ ಹರಕೆ ತೀರಿಸಲು ಬರುತ್ತಾರೆ. ಇದಿಷ್ಟು ಇನ್ಫಾರ್ಮೇಷನ್ ಏನು ಮಕ್ಕಳ, ಇದಿಷ್ಟು ದರ್ಗಾ ಅಂದರೆ ಏನು ಅಂತ ಕೊಟ್ಟಿರೋಂಥ ಇನ್ಫಾರ್ಮೇಷನ್ ಇದು. ಕವ್ವಾಲಿ. ಕವ್ವಾಲಿ ಅಂದರೆ ಮುಸ್ಲಿಂ ಧರ್ಮದಲ್ಲಿ ದರ್ಗಾಗಳ ಮುಂದೆ ನಡೆಸುವ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿದೆ. ಮಹಮ್ಮದೀಯ ಸಾಧು ಸಂತರ ಗೋರಿಗಳ ಎದುರು ಗಂಧದ ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ಅತ್ಯಂತ ಭಕ್ತಿ ಭಾವದಿಂದ ಹಾಡುವ ಗೀತೆಗಳು. ಅದನ್ನೇನಂತಾರೆ ಮಕ್ಕಳ? ಕವ್ವಾಲಿ ಅಂತ ಕರೀತಾರೆ. ನೆಕ್ಸ್ಟು ಅಭ್ಯಾಸದಲ್ಲಿ ಪದಗಳ ಅರ್ಥನ ನೋಡೋಣ. ಕೂಲಂಕುಷ. ಕೂಲಂಕುಷ ಅಂದ್ರೇನು? ಸಮಗ್ರವಾದ. ಗ್ಯಾರವಿ ಅಂದರೆ ಇಸ್ಲಾಂ ಮಾಸದ ಹೆಸರು. ನಾವು ತಿಂಗಳು ಅಂತ ಕರಿತೀವಲ್ಲ, ಜನವರಿ, ಫೆಬ್ರವರಿ ಅಥವಾ ಚೈತ್ರ, ವೈಶಾಖ ಅಂತ, ಆ ರೀತಿ ಗ್ಯಾರವಿ ಅಂದರೆ ಇಸ್ಲಾಂ ಮಾಸದ ಹೆಸರು. ತಬರುಕ್ ಅಂದರೆ ಪ್ರಸಾದ. ಪಾತೆಹ ಅಂದರೆ ಮುಸಲ್ಮಾನ ಸಂತರ ಅನುಗ್ರಹಕ್ಕೆ ನಡೆಸುವ ಪೂಜೆ. ಮಶಾಲ್ ಅಂದರೆ ದೀವಟಿಕೆ ಅಥವಾ ಪಂಜು. ಶಾಮೀಲು ಅಂದರೆ ಒಂದಾಗು. ನೆಕ್ಸ್ಟು ಕುಂದಣ ಅಂದರೆ ಚಿನ್ನದಲ್ಲಿ ಹರಳು ಕೂಡಿಸುವ ಕೆಲಸ. ಜಿಯಾರತ್ ಅಂದರೆ ದರ್ಶನ ಅಥವಾ ಭೇಟಿ. ಪುರಾವೆ ಅಂದರೆ ಸಾಕ್ಷಿ ಅಥವಾ ರುಜುವಾತು. ಭಾವೈಕ್ಯತೆ ಅಂದರೆ ಒಂದೇ ಭಾವನೆ. ಮಹಾಪೂರ ಅಂದರೆ ದೊಡ್ಡ ಪ್ರವಾಹ. ಸಂದಲ್ ಅಂದರೆ ಶ್ರೀಗಂಧದ ಮೆರವಣಿಗೆ. ನೋಡಿ ಮಕ್ಕಳ, ಇಲ್ಲಿ ಸೆಕೆಂಡ್ ಮೇನು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ಉರುಸುಗಳಲ್ಲಿ ಯಾವ ಧಾರ್ಮಿಕ ಸಂಸ್ಕೃತಿಯ ಮಿಲನವಿದೆ ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಉತ್ತರ ಬರ್ಕೊಂಡಿದ್ದೀನಿ ಮಕ್ಕಳ, ಬರ್ದಿರೋದನ್ನೇ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ ರೀತಿಯಾಗಿ ಬರ್ಕೊಂಡಿದ್ದೀನಿ ನಾನು.
ಅದಕ್ಕೆ ಉತ್ತರ ನೋಡಿ ಮಕ್ಕಳ. ಉತ್ತರ, ಉರುಸುಗಳಲ್ಲಿ ಹಿಂದೂ ಸಂಸ್ಕೃತಿ ಮತ್ತು ಮುಸ್ಲಿಂ ಸಂಸ್ಕೃತಿಗಳ ಮಧುರ ಮಿಲನವಿದೆ. ಎರಡನೇ ಪ್ರಶ್ನೆ, ಬುಕ್ಕಲ್ಲಿರೋದನ್ನೇ ಬರ್ಕೊಂಡಿದ್ದೀನಿ ಮಕ್ಕಳ ಪ್ರಶ್ನೆಗಳನ್ನೆಲ್ಲನೂ, ನೀವು ಬೇಕಾದ್ರೆ ಒಂದ್ಸಲ ಬುಕ್ಕನ್ನು ರೆಫರ್ ಮಾಡ್ಕೊಳ್ಳಿ. ಉರುಸುಗಳು ಯಾವುದರ ಹೆಗ್ಗುರುತು? ಉತ್ತರ, ಉರುಸುಗಳು ಭಾವೈಕ್ಯದ ಹೆಗ್ಗುರುತು. ಮೂರನೇ ಪ್ರಶ್ನೆ, ಅಜ್ಮೀರ್ ಮತ್ತು ದಿಲ್ಲಿಯ ದರ್ಗಾದ ವಿಶೇಷತೆಗಳೇನು? ಉತ್ತರ, ಅಜ್ಮೀರ್ ಮತ್ತು ದಿಲ್ಲಿಯ ದರ್ಗಾದಲ್ಲಿನ ಉರುಸುಗಳಲ್ಲಿ ಮುಸ್ಲಿಮರಂತೆ ಹಿಂದೂಗಳು ಉತ್ಸಾಹದಿಂದ ಪಾಲ್ಗೊಂಡು ಹರಕೆ ಸಲ್ಲಿಸುತ್ತಾರೆ. ನಾಲ್ಕನೇ ಪ್ರಶ್ನೆ, ಮಕಾನಪುರದ ಉರುಸಿನಲ್ಲಿ ಕೆಂಡ ತುಳಿಯುವ ಸಂಪ್ರದಾಯ ಹೇಗೆ ಆಚರಣೆಗೆ ಬಂದಿತು? ಉತ್ತರ, ಮಕಾನಪುರದ ಉರುಸಿನಲ್ಲಿ ಕೆಂಡ ತುಳಿಯುವ ಸಂಪ್ರದಾಯ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವದಿಂದ ಬಂದಿತು. ನೆಕ್ಸ್ಟ್ ಮೇನ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಮುಂಬೈ ಹಾಜಿಮಲಂಗ ದರ್ಗಾದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಯಾವ ರೀತಿ ಇದೆ? ಉತ್ತರ, ಮುಂಬಯಿಯ ಹಾಜಿ ಮಲಂಗ ಬಾಬಾ ದರ್ಗಾದ ಆಡಳಿತವನ್ನು ಒಂದು ಬ್ರಾಹ್ಮಣ ಕುಟುಂಬ ನಡೆಸುತ್ತದೆ. ದರ್ಗಾದಲ್ಲಿ ಮುಸ್ಲಿಂ ಸಂಪ್ರದಾಯದ ಜಿಯಾರತ್ನಂತೆ ಒಮ್ಮೆ ಫಾತೇಹ ನಡೆದರೆ ಇನ್ನೊಂದು ಹೊತ್ತಿನಲ್ಲಿ ಹಿಂದೂಗಳು ಲೋಬಾನದ ಹೊಗೆ ಹಾಕಿ ಪೂಜೆ ಮಾಡುತ್ತಾರೆ. ಮುಂದಿನ ಪ್ರಶ್ನೆ ಮಕ್ಕಳ, ಗುಲಬರ್ಗಾದ ಖ್ವಾಜಾ ಬಾಂದಾನವಾಜರ ದರ್ಗಾದ ವಿಶೇಷತೆಗಳೇನು? ಉತ್ತರ, ಗುಲಬರ್ಗಾದ ಖ್ವಾಜಾ ಬಂದಾನವಾಜರ ದರ್ಗಾದ ಧರ್ಮ ಸಮನ್ವಯ ದೃಷ್ಟಿಗೆ ಪುರಾವೆಯಾಗಿದೆ. ಉರುಸಿನ ಹಿಂದಿನ ದಿನ ನಡೆಯುವ ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ದೀವಟಿಗೆ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ಉರುಸಿನ ದಿನ ಹಿಂದೂಗಳು ಮುಸ್ಲಿಮರೊಂದಿಗೆ ಶಾಮೀಲಾಗಿ ಭಕ್ತಿ ಭಾವಾವೇಶದಿಂದ ಹರಕೆ ಸಲ್ಲಿಸುವುದನ್ನು ನೋಡಿದಾಗ ಮೈಮನ ಪುಳಕಿತವಾಗದಿರದು. ಮುಂದಿನ ಪ್ರಶ್ನೆ ಮಕ್ಕಳ, ಮುಳುಬಾಗಿಲ ಪ್ರಾಂತದ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕಾರ್ಯಕ್ರಮಗಳಾವುವು? ಉತ್ತರ, ಮುಳುಬಾಗಿಲ ಪ್ರಾಂತದ ಬಾಬಾ ಹೈದರಲಿ ಶಾ ಅವರ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕತ್ತಿವರಸೆ, ದೊಣ್ಣೆವರಸೆ, ಕುಸ್ತಿ, ಕವ್ವಾಲಿ ಕಾರ್ಯಕ್ರಮಗಳು, ಕೋಮು ಸಾಮರಸ್ಯದ ಪ್ರತೀಕಗಳಾಗಿವೆ. ಮುಂದಿನ ಪ್ರಶ್ನೆ ಮಕ್ಕಳ, ಇಳಕಲ್ಲಿನ ಮುರ್ತುಜಾ ಖಾದ್ರಿಯವರ ಉರುಸಿನಲ್ಲಿ ಹಿಂದೂ ಭಕ್ತರಿಗೆ ಏನೆಲ್ಲ ಗೌರವದ ಸ್ಥಾನಗಳು ಲಭಿಸಿವೆ? ಉತ್ತರ ನೋಡೋಣ ಮಕ್ಕಳ. ಇಳಕಲ್ಲಿನ ಮುರ್ತುಜಾ ಖಾದ್ರಿಯವರ ಉರುಸಿಗೆ ಸೇರುವ 3-4 ಲಕ್ಷ ಜನರಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿನದಾಗಿದೆ. ಉರುಸು ನಡೆಸುವ ದರ್ಗಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಿಂದೂಗಳೇ ಆಗಿರುವುದು ಮತ್ತು ಉರುಸಿನ ದಿನ ಸಲ್ಲಿಸುವ ಗಂಧ ಪುಷ್ಪಾದಿಗಳ ಸೇವೆಯು ಗೌಡ, ಕುಲಕರ್ಣಿ, ಚೌಹಾಣ ಮನೆತನದವರಾಗಿರುವುದು ಇಲ್ಲಿನ ವೈಶಿಷ್ಟ್ಯವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಉರುಸುಗಳು ಹಿಂದೂ ಹಾಗೂ ಮುಸಲ್ಮಾನರ ಭಾವೈಕ್ಯತೆಯ ಸಂಕೇತವಾಗಿವೆ ಎಂಬುದನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಉತ್ತರ, ಭಾರತೀಯರು ವಿವಿಧ ಹಬ್ಬಗಳನ್ನು ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಆಚರಿಸುವಂತೆ ಜಾತ್ರೆಗಳನ್ನು ಮತ್ತು ಉರುಸುಗಳನ್ನು ಆಚರಿಸುತ್ತಾರೆ. ಉರುಸುಗಳು ಹಿಂದೂ ಸಂಸ್ಕೃತಿ ಮತ್ತು ಮುಸ್ಲಿಂ ಸಂಸ್ಕೃತಿಗಳ ಮಧುರ ಮಿಲನದಿಂದ ಹುಟ್ಟಿ ಬೆಳೆದು ಬಂದವುಗಳಾಗಿವೆ. ಪ್ರಾದೇಶಿಕವಾಗಿ ಪ್ರಚಲಿತವಿರುವ ಉರುಸುಗಳ ಆಚರಣೆಯನ್ನು ಕೂಲಂಕಷವಾಗಿ ಪರಿಶೀಲಿಸಿದಾಗ ಭಾವೈಕ್ಯದ ಹೆಗ್ಗುರುತುಗಳು ಸ್ಪಷ್ಟವಾಗಿ ಗೋಚರಿಸದಿರವು. ಕೆಲವೊಂದು ಉರುಸುಗಳು ಜಾತ್ರೆಗಳಾಗಿ, ಕೆಲವೊಂದು ಜಾತ್ರೆಗಳು ಉರುಸುಗಳಾಗಿ ಬಳಕೆಯಲ್ಲಿವೆ. ಆದರೆ ಜಾತ್ರೆ ಮತ್ತು ಉರುಸುಗಳು ಹಿಂದೂ ಮುಸ್ಲಿಂ ಭಾವೈಕ್ಯದ ಪವಿತ್ರ ಕ್ಷೇತ್ರಗಳಾಗಿವೆ ಎಂಬುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ಅಜ್ಮೇರಿನ ಖವಾಜಾ ಮೊಯಿನುದ್ದೀನ್ ಚಿಸ್ತಿ, ದಿಲ್ಲಿಯ ಹಶೇಖ ನಿಜಾಮುದ್ದೀನ್ ಔಲಿಯಾರವರ ಉರುಸುಗಳಲ್ಲಿ ಮುಸ್ಲಿಮರಂತೆ ಹಿಂದೂಗಳೂ ಉತ್ಸಾಹದಿಂದ ಪಾಲ್ಗೊಂಡು ಹರಕೆ ಸಲ್ಲಿಸುತ್ತಾರೆ. ತೆಬರುಕ್ ಅಂದರೆ ಪ್ರಸಾದ ಸ್ವೀಕರಿಸಿ ಪುನೀತರಾದೆವೆಂದು ತೃಪ್ತಿಗೊಳ್ಳುತ್ತಾರೆ. ಮಕಾನಪುರದ ಜಿಂದೆ ಶಾ ಮದಾರ ಉರುಸಿನಲ್ಲಿ ಹಿಂದೂ ಮುಸ್ಲಿಮರು ಚಿಕ್ಕ ಮಕ್ಕಳಿಗೆ ಅಂಟಿದ ರೋಗ ರುಜಿನಗಳಿಂದ ಮುಕ್ತಗೊಳಿಸಲು ಬಂಗಾರ ಅಥವಾ ಬೆಳ್ಳಿಯ ಹಾರವನ್ನು ಕೊರಳಲ್ಲಿ ಹಾಕಲು ಹಿಂದೆ ಮುಂದೆ ನೋಡುವುದಿಲ್ಲ. ಉರುಸಿನ ದಿನ ನಡೆಯುವ ಕೆಂಡ ತುಳಿಯುವ ಸಂಪ್ರದಾಯ ಹಿಂದೂ ಸಂಸ್ಕೃತಿಯ ಗಾಢ ಪ್ರಭಾವದಿಂದ ಬಂದದ್ದಾಗಿದೆ. ಮುಂದಿನ ಪ್ರಶ್ನೆ ಮಕ್ಕಳ, ಹಿಂದೂಗಳೊಂದಿಗೆ ಮುಸ್ಲಿಮರೂ ಸೇರಿಕೊಂಡು ಆಚರಿಸುವ ಉತ್ತರ ಕರ್ನಾಟಕದ ಜಾತ್ರೆಗಳಾವುವು ಮತ್ತು ಅವುಗಳ ವಿಶೇಷತೆಗಳೇನು? ಉತ್ತರ ನೋಡೋಣ ಮಕ್ಕಳ. ಲಕ್ಷ್ಮೇಶ್ವರದ ದೂಧಪೀರಾದ ಉರುಸಿನಲ್ಲಿ ಹೊರಡುವ ಸಂದಲ್ ಮೆರವಣಿಗೆ ಹಿಂದೂ ಬಾಂಧವರ ಮನೆಯಿಂದ ಪ್ರಾರಂಭವಾಗುವುದು ಭಾವೈಕ್ಯದ ಪ್ರತೀಕವಾಗಿದೆ. ಇಳಕಲ್ಲಿನ ಮುರ್ತುಜಾ ಖಾದ್ರಿಯವರ ಉರುಸಿಗೆ ಸೇರುವ 3-4 ಲಕ್ಷ ಜನರಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿನದಾಗಿದೆ. ಉರುಸು ನಡೆಸುವ ದರ್ಗಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಹಿಂದೂಗಳೇ ಆಗಿರುವುದು ಮತ್ತು ಉರುಸಿನ ದಿನ ಸಲ್ಲಿಸುವ ಗಂಧ ಪುಷ್ಪಾದಿಗಳ ಸೇವೆಯು ಗೌಡ, ಕುಲಕರ್ಣಿ, ಚೌಹಾಣ ಮನೆತನದಾಗಿರುವುದು ಇಲ್ಲಿನ ವೈಶಿಷ್ಟ್ಯವಾಗಿದೆ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಯಮನೂರಿನ ಚಾಂಗದೇವರ ಜಾತ್ರೆ, ಶಿರಹಟ್ಟಿಯ ಫಕೀರಸ್ವಾಮಿ ಜಾತ್ರೆ, ಗುಲಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ತಿಂಥಣಿಯ ಮೋನಪ್ಪಯ್ಯನ ಜಾತ್ರೆ ಮತ್ತು ಬೆಳಗಾವ ಜಿಲ್ಲೆಯ ಗೋಕಾಕ ತಾಲೂಕಿನ ಸಾವಳಗಿ ಜಾತ್ರೆ ಮುಂತಾದವು ಹಿಂದೂಗಳಿಗೆ ತಮ್ಮ ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಪುಣ್ಯಕ್ಷೇತ್ರಗಳಾಗುವಂತೆ ಮುಸ್ಲಿಮರಿಗೂ ಆಗಿರುವುದು ಇವುಗಳ ವೈಶಿಷ್ಟ್ಯ. ಮುಂದಿನ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂದರ್ಭದೊಡನೆ ವಿವರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ. ಪಾಠ. ಈ ವಾಕ್ಯವನ್ನು ದಸ್ತಗೀರ್ ಅಲಿಭಾಯಿ ಅವರು ಬರೆದಿರುವ ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಕೃತಿಯಿಂದ ಆಯ್ದ ಉರುಸುಗಳಲ್ಲಿ ಭಾವೈಕ್ಯತೆ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ? ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ ಮಾತು. ಸಂದರ್ಭ: ಗುಲಬರ್ಗಾದ ಖ್ವಾಜಾ ಬಂದಾನವಾಜರ ದರ್ಗಾ ಧರ್ಮ ಸಮನ್ವಯ ದೃಷ್ಟಿಗೆ ಪುರಾವೆಯಾಗಿದೆ. ಉರುಸಿನ ಹಿಂದಿನ ದಿನ ನಡೆಯುವ ಸಂದಲ್ ಮೆರವಣಿಗೆಯಲ್ಲಿ ಮಶಾಲ್ ಅಂದರೆ ದೀವಟಿಗೆ ಹಿಡಿಯುವ ಹಕ್ಕು ಹಿಂದೂ ಭಕ್ತರದಾಗಿದೆ.
ಉರುಸಿನ ದಿನ ಹಿಂದೂಗಳು ಮುಸ್ಲಿಮರೊಂದಿಗೆ ಶಾಮೀಲಾಗಿ ಭಕ್ತಿ ಭಾವಾವೇಶದಿಂದ ಹರಕೆ ಸಲ್ಲಿಸುವುದನ್ನು ನೋಡಿದಾಗ ಮೈಮನ ಪುಳಕಿತವಾಗದಿರವು. ಎರಡನೇ ಪ್ರಶ್ನೆ, ಚಿನ್ನಕ್ಕೆ ಕುಂದಣ ಕೂಡಿಸಿದಂತಾಗುತ್ತದೆ. ಉತ್ತರ ನೋಡೋಣ ಮಕ್ಕಳ. ಪಾಠ ಈ ವಾಕ್ಯವನ್ನು ದಸ್ತಗೀರ ಅಲಿಭಾಯಿ ಅವರು ಬರೆದಿರುವ ಮುಸ್ಲಿಮರ ಹಬ್ಬ ಮತ್ತು ಉರುಸುಗಳು ಕೃತಿಯಿಂದ ಆಯ್ದು ಉರುಸುಗಳಲ್ಲಿ ಭಾವೈಕ್ಯತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾರು ಯಾರಿಗೆ ಹೇಳಿದರು? ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದ ಮಾತು. ನೆಕ್ಸ್ಟು ಸಂದರ್ಭ. ಹೀಗೆ ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವ, ಮತೀಯ ಸಾಮರಸ್ಯವನ್ನು ಗಟ್ಟಿಗೊಳಿಸುವ, ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರುವ ಉರುಸುಗಳು ಆದರ್ಶ ಭಾರತದ ಏಳಿಗೆಗೆ ಅನಿವಾರ್ಯವಾದ ಮುಖ್ಯ ಸೂತ್ರಗಳಾಗಿವೆ ಎಂದರೆ ಚಿನ್ನಕ್ಕೆ ಕುಂದಣ ಕೂಡಿಸಿದಂತಾಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮುಂದೆ ನೋಡಿ ಮಕ್ಕಳ, ಇದು ಭಾಷಾಭ್ಯಾಸ. ಮೊದಲನೇದಾಗಿ ಅ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯ ಹೆಸರು ತಿಳಿಸಿರಿ. ಮೊದಲನೇದಾಗಿ ಭಾವೈಕ್ಯ. ಬಿಡಿಸಿ ಬರೆದಾಗ ಭಾವ ಪ್ಲಸ್ ಐಕ್ಯ, ಭಾವೈಕ್ಯ ಆಗುತ್ತೆ. ಇದು ವೃದ್ಧಿ ಸಂಧಿ ಆಗುತ್ತೆ ಮಕ್ಕಳ. ಎರಡನೇದು ಲಕ್ಷ್ಮೀಶ್ವರ, ಲಕ್ಷ್ಮೀಶ ಪ್ಲಸ್ ಈಶ್ವರ, ಲಕ್ಷ್ಮೀಶ್ವರ, ಇದು ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟು ಒಂದುಗೂಡಿಸು, ಒಂದು ಪ್ಲಸ್ ಕೂಡಿಸು, ಒಂದುಗೂಡಿಸು, ಇದು ಆದೇಶ ಸಂಧಿ. 3 4 ಬಿಡಿಸಿ ಬರೆದಾಗ ಏನಾಗುತ್ತೆ? 3 ಪ್ಲಸ್ 4 3 4 ಅಂದರೆ ಇದು ಲೋಪಸಂಧಿ. ಅರ್ಥ ಆಗ್ತಿದೆ ಮಕ್ಕಳ? ನೆಕ್ಸ್ಟು ಆಮೆ ನೋಡೋಣ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಪದ ಬರೆಯಿರಿ. ಮೊದಲನೇದಾಗಿ ಧರ್ಮ ಅಧರ್ಮ, ಉತ್ಸಾಹ ನಿರುತ್ಸಾಹ, ಗೋಚರ ಅಗೋಚರ, ಪುಣ್ಯ ಪಾಪ. ನೆಕ್ಸ್ಟ್ ಮೇನ್ ನೋಡಿ ಮಕ್ಕಳ, ಈ ಮೇನಿದು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇದಾಗಿ ಭಾವೈಕ್ಯತೆ. ಭಾವೈಕ್ಯತೆ ಅಂದರೆ ಸ್ವಂತ ವಾಕ್ಯ ಮಾಡಿ ಬರೆದಿದೆ ನೋಡಿ ಮಕ್ಕಳ. ಪ್ರಾದೇಶಿಕವಾಗಿ ಅಂದರೆ ನಾ ಈ ಸೆಂಟೆನ್ಸನ್ನು ಲೆಸನಲ್ಲಿ ಏನಿತ್ತು, ಪಾಠದಲ್ಲಿ ಏನಿತ್ತು ಅದನ್ನೇ ತಗೊಂಡಿದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ.
ಪ್ರಾದೇಶಿಕವಾಗಿ ಪ್ರಚಲಿತವಿರುವ ಉರುಸುಗಳ ಆಚರಣೆಯನ್ನು ಕೂಲಂಕಷವಾಗಿ ಪರಿಶೀಲಿಸಿದಾಗ ಭಾವೈಕ್ಯದ ಹೆಗ್ಗುರುತು ಎದ್ದು ಕಾಣುತ್ತದೆ. ಹೀಗೂ ಬರಿಬೋದು, ಅಥವಾ ಉರುಸುಗಳ ಆಚರಣೆಯನ್ನು ಕೂಲಂಕಷವಾಗಿ ಪರಿಶೀಲಿಸಿದಾಗ ಭಾವೈಕ್ಯದ ಹೆಗ್ಗುರುತು ಎದ್ದು ಕಾಣುತ್ತದೆ ಅಂತಲೂ ಬರಿಬೋದು ಮಕ್ಕಳ. ನೆಕ್ಸ್ಟ್ ಎರಡನೇದು ಪುಳಕಿತ. ನಮ್ಮ ರಾಜ್ಯದ ಪುರಾತನ ದೇವಾಲಯಗಳಾದ ಹಂಪಿಯ ವಿರೂಪಾಕ್ಷ ದೇವಾಲಯ, ಸಾಸಿವೆ ಗಣಪತಿ ದೇವಾಲಯಗಳನ್ನು ಕಂಡಾಗ ಮೈಮನ ಪುಳಕಿತಗೊಳ್ಳುತ್ತದೆ. ಏಕೆಂದರೆ ಅದು ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಮಕ್ಕಳ. ತುಂಬ ಪುರಾತನ ದೇವಾಲಯ. ನೀವು ಹಂಪಿಗೆ ಹೋದಾಗ ಖಂಡಿತ ಅದನ್ನು ಮಿಸ್ ಮಾಡ್ದಿರ ನೋಡಿ. ಪುನೀತ. ಐತಿಹಾಸಿಕ ದೇವಾಲಯಗಳ ಕಂಡಾಗ ನಾವು ಪುನೀತರಾಗುತ್ತೇವೆ. ಹಂಪಿಯಲ್ಲಿರೋ ದೇವಸ್ಥಾನಗಳನ್ನ ಒಂದ್ಸಲ ವಿಸಿಟ್ ಮಾಡಿದ್ರೆ ಎಷ್ಟು ತಣ್ಣಗನ್ಸುತ್ತೆ ಮತ್ತು ಎಷ್ಟು ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಅಲ್ಲಿ ಹೋದವ್ರಿಗೆ ಮಾತ್ರ ಅದು ಫೀಲು ಗೊತ್ತಾಗುತ್ತೆ ಮಕ್ಕಳ. ಒಂದು ಸಲ ಹಂಪಿನ ವಿಸಿಟ್ ಮಾಡಿ. ನೆಕ್ಸ್ಟು ಹೆಗ್ಗುರುತು. ವಿಶ್ವವಿಖ್ಯಾತ ಮೈಸೂರು ಅರಮನೆ ನಮ್ಮ ರಾಜ್ಯದ ಹೆಗ್ಗುರುತಾಗಿದೆ ಅಲ್ವಾ? ನಮ್ಮ ರಾಜರೆಲ್ಲ ಆಳಿರುವಂಥ ಮೈಸೂರು ಅರಮನೆಯನ್ನು ನೋಡೋದೇ ಒಂದು ಸಂಭ್ರಮ ಅಲ್ವಾ ನಮಗೆಲ್ಲರಿಗೂ. ಒಂದ್ಸಲ ಖಂಡಿತವಾಗಿ ಮೈಸೂರು ಅರಮನೆಯನ್ನು ನೋಡಿ, ತುಂಬ ಚೆನ್ನಾಗಿದೆ ಮಕ್ಕಳ. ಇವತ್ತು ನಾವು ಉರುಸುಗಳಲ್ಲಿ ಭಾವೈಕ್ಯತೆ ಪಾಠದ ಕವಿ ಪರಿಚಯದಿಂದ ಪ್ರಶ್ನೋತ್ತರಗಳು, ಸಂದರ್ಭ ಸಹಿತ ವಿರುದ್ಧಾರ್ಥಕ ಪದ ಎಲ್ಲವನ್ನು ಓದಿದಾಗಿದೆ ಮಕ್ಕಳ. ಇದನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾವ ಪಾರ್ಟು ಅರ್ಥ ಆಗಿಲ್ವೋ ಅದನ್ನು ಮತ್ತೆ ವಿಡಿಯೋ ಮಾಡಿ ಅರ್ಥ ಮಾಡಿಸ್ತೀನಿ. ನನ್ನ ಚಾನಲಲ್ಲಿ ಕನ್ನಡ ಅಷ್ಟೇ ಅಲ್ದಿರ ಸೋಷಿಯಲ್ ಸ್ಟಡೀಸು, ಫಿಸಿಕಲ್ ಎಜುಕೇಷನು ಮತ್ತು ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಸಹ ಪ್ರಶ್ನೋತ್ತರಗಳನ್ನ ಹಾಕಿದ್ದೀನಿ ಮಕ್ಕಳ. ಅದನ್ನೆಲ್ಲ ಒಂದು ಸಲ ನೋಡಿ, ನಿಮ್ಗೆ ಯಾವುದು ಪಾಠದ್ದು ಯಾವ ಕ್ವಶನ್ ಆನ್ಸರ್ಸ್ ಬೇಕು ಅದನ್ನು ಚೂಸ್ ಮಾಡ್ಕೋಬೋದು ನೀವು. ದಯವಿಟ್ಟು ನಮ್ಮ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching ಮಕ್ಕಳ. ಬಾಯ್.